ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಅಲೆಮಾರಿ ಅರೆ ಅಲೆಮಾರಿ ವಿಮುಕ್ತ ಬುಡಕಟ್ಟುಗಳ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇತ್ತೀಚೆಗೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿವಿಗೆ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಆಗಿ ನಾಮನಿರ್ದೇಶನಗೊಂಡಿರುವ ಮಹಾಂತೇಶ್ ಕೌಲಗಿ ಅವರಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿದೆ ಎಂದು ವಿನೋದ್ ಕುಮಾರ್ ಜನವರಿ ತಿಳಿಸಿದ್ದಾರೆ. Kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 4ರಂದು ಸಂಜೆ 4 ಗಂಟೆಗೆ kalaburgi ನಗರದ ಕನ್ನಡ ಭವನದಲ್ಲಿ ನಡೆಯಲಿರುವ ಕಾರ್ಯಕ್ರಮವನ್ನು ಶಾಸಕ MY Patil ಅವರು ಉದ್ಘಾಟಿಸುವರು. ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣ ಕಮಕನೂರ್, ಜಗದೇವ್ ಉತ್ತರು ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವರು. ಬೈಲಪ್ಪ ನೆಲೋಗಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ವಿವಿಧ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಅವರ ನೇತೃತ್ವದಲ್ಲೇ ಕಳೆದ 20 ವರ್ಷದಿಂದ ಸಾಮಾಜಿಕ ನ್ಯಾಯ ಪಡಲಿಕ್ಕಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ ನಮ್ಮ ಸಂಘಟನೆ ವತಿಯಿಂದ. ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ 2002ರಲ್ಲಿ ನೋಂದಣಿಗೊಂಡಂಥ ರಾಜ್ಯ ಮಟ್ಟದ ಸಂಘಟನೆ. ಅದರ ಜಿಲ್ಲಾ ಘಟಕದ ವತಿಯಿಂದ ನಾವು ಕಳೆದ 20 ವರ್ಷದಿಂದ 2004ರಿಂದ 24ರವರೆಗೆ ಹೋರಾಟದ ನಿಮಿತ್ತ ಇವತ್ತು ಒಬ್ಬರ ವಕೀಲರಿಗೆ, ನನ್ನ ಸಹಮಿತ್ರರಾದಂಥ ಮಹಾಂತೇಶ್ ಕೌಲಗಿ ಅವರಿಗೆ VTU ವಿಶ್ವವಿದ್ಯಾಲಯದ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರಾಗಿ ನೇಮಕ ಮಾಡಿದ್ದಾರೆ. ಅಲ್ಲದೆ ಅವರ ಅರ್ಹತೆ ಮೇಲೆ ನೇಮಕಗೊಂಡದಕ್ಕೆ ಈ ಭಾಗದಲ್ಲಿರುವಂಥ ರೀಜನಲ್ ಸೆಂಟರ್ಗೆ ಸ್ವಲ್ಪ ನ್ಯಾಯ ಸಿಗ್ಬೋದು ಅಂತ ಆಶಾಭಾವನೆ ಹೊಂದಿದ್ದೇವೆ. ಹಿಂದುಳಿದ ವರ್ಗ ಎಲ್ಲ ಸಾಂವಿಧಾನಿಕವಾಗಿ ಸಿಗುವಂಥ ಸೌಲಭ್ಯಗಳನ್ನು ಬೇರೆ ಬೇರೆ ಪಂಗಡಗಳಿಗೆ ಸಿಗುವಂಥ ಕಾರ್ಯ ಮಾಡುವಲ್ಲಿ ನಮ್ಮ ಮಹಾಂತೇಶ್ ಕೌಲಗಿ ಮುಂಚೂಣಿಯಲ್ಲಿದ್ದಾರೆ ಅಂತ ನಿಮಗೆಲ್ಲರಿಗೂ ಗುರ್ತಿದೆ. ಆದರೂ ಕೂಡ ನನ್ನ ಸಹಮಿತ್ರ ಮತ್ತು ಒಂದೇ ವೃತ್ತಿಯಲ್ಲಿ ಇರೋದರಿಂದ ಅಭಿಮಾನದ ಗೌರವ ಸನ್ಮಾನ ಹಮ್ಮಿಕೊಂಡಿದ್ದೇವೆ. ಆ ದಿವಸ ನಮ್ಮ ಎಲ್ಲ ಸಹಮಿತ್ರರನ್ನು ನಮ್ಮ ಪತ್ರಿಕೆ ಕೊಟ್ಟಿದ್ದೀನಿ, ಇನ್ನೂ ಒಂದು ತಾಸಿನಲ್ಲಿ ಪ್ರಿಂಟಾಗಿ ಬರುತ್ತೆ. ಈಗ ಪತ್ರಿಕಾಗೋಷ್ಠಿಯಲ್ಲಿ ಸಹಕಾರ್ಯದರ್ಶಿಗಳಾದಂಥ ಹನುಮಯ್ಯ ಆಲೂರು ಕೂಡ ಉಪಸ್ಥಿತರಿದ್ದಾರೆ. ಈಗಾಗಲೇ ಹೇಳದಂತೆ ಸಾಮಾಜಿಕ ನ್ಯಾಯ ಪಡೆಯುವಲ್ಲಿ ನಮ್ಮ ಮಹಾಂತೇಶ್ ಅವರು ಜಾತಿ ಗಣತಿ ಹಿಡಿದು ಈ ಕಳೆದ ದಶಕದಲ್ಲಿ ಹೆಚ್ಚು ಧ್ವನಿ ಎಬ್ಬಿಸುವಂಥ ಭಾಗದಿಂದ ಯಾರಾದರೂ ಇದ್ದರೆ ಅದು ಮಹಾಂತೇಶ್ ಕೌಲಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲರಿಗೂ ಗೊತ್ತಿದೆ ಪತ್ರಿಕಾ ಮಾಧ್ಯಮದವರಿಗೆ. ಆದರೂ ಕೂಡ ಅವರಿಗೆ ಸೂಕ್ತವಾದ ಸ್ಥಾನ ಭಾಳ ತಡವಾಗಿ ಬಂದಿದೆ, ಆದರೂ ನಮ್ಗೆ ತೃಪ್ತಿ ಇದೆ. ಈ ಭಾಗದ ಅಲ್ಲಿ ಓದುತ್ತಿರುವಂಥ ಟೆಕ್ನಿಕಲ್ ವಿದ್ಯಾರ್ಥಿಗಳಿಗೆ, BE ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ ಅದೇ ದಿವಸ. ಯಾಕಂದರೆ ಇಬ್ಬರು ವಿಧಾನ ಪರಿಷತ್ ಸದಸ್ಯರು ಉಪಸ್ಥಿತರಿರ್ತಾರೆ, MLAಗಳಿರ್ತಾರೆ. ಅವ್ರ ಮುಖಾಂತರ ಸಿದ್ದರಾಮಯ್ಯನವ್ರಿಗೆ ಮುಟ್ಟಿ ಸರ್ಕಾರದ ಮುಖಾಂತರ ಅದನ್ನು ಜಾರಿಗೊಳಿಸಲಿಕ್ಕೆ ಈ ಭಾಗದಲ್ಲಿ ಹಿಂದುಳಿದ ವರ್ಗದವರಿಗೆ ಓದುವಂಥ ಬಡ ಮಕ್ಕಳಿಗೆ ಹಾಸ್ಟೆಲ್ಗಳಿಲ್ಲ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ. ಕರ್ನಾಟಕ ರಾಜ್ಯದಾದ್ಯಂತ ಆ ಯೂನಿವರ್ಸಿಟಿಯಲ್ಲಿ 218 ಕಾಲೇಜುಗಳು ಬರ್ತವೆ. ಅದರಲ್ಲಿ 28 ಸರ್ಕಾರಿ ಕಾಲೇಜುಗಳಿದ್ದಾವೆ, ಉಳ್ಕಿವೆಲ್ಲ ಪ್ರೈವೇಟ್ ಏಡೆಡ್ ಕಾಲೇಜ್ ಇದ್ದಾವೆ.
ನಾಲ್ಕು ರೀಜನಲ್ ಸೆಂಟರ್ನಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಆದರೆ ಏನು ಬಡ ಮಕ್ಕಳೇನು ತಾಂತ್ರಿಕ ವಿದ್ಯಾಭ್ಯಾಸಕ್ಕೆ ಮುಂದಾಗ್ತಾರೆ. ಈಗಾಗಲೇ ಸ್ವಲ್ಪ ಸೌಲಭ್ಯ ಸಿಕ್ಕಿದೆ. 371ನಲ್ಲಿ ಸ್ವಲ್ಪ ಜನ ತಾಂತ್ರಿಕ ಮೀಸಲಾತಿ ಪಡ್ತಾ ಇದ್ದಾರೆ. ಇನ್ನೂ ಅವರಿಗೆ ಅನುಕೂಲ ಮಾಡಿಕೊಟ್ರೆ ಇನ್ನೂ ಉನ್ನತ ಅಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಅವ್ರಿಗೆ ಹಾಸ್ಟೆಲ್ ಇದ್ದರೆ ತಂದೆ ತಾಯಿ ಬಡ ಲೇಬರ್ ಇರ್ತಾರೆ, ಅವ್ರ ಮಕ್ಕಳಿಗೆ ಕಲಿಸೋದಾಗೋದಿಲ್ಲ. ಅಂಥ ವಿದ್ಯಾರ್ಥಿಗಳು ಮೆರಿಟ್ ಮ್ಯಾಗೆ ವಿದ್ಯಾಭ್ಯಾಸ ಮಾಡಿದ್ರೆ ಹಾಸ್ಟೆಲ್ನಲ್ಲಿದ್ದು ಅವರು ಉನ್ನತ ಸ್ಥಾನ ಪಡಿತಾರೆ. ಈ ಸಾಮಾಜಿಕ ನ್ಯಾಯ ಪಡೆದಂತಾಗುತ್ತೆ ಅಂತ ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಅವ್ರನ್ನ ಅತಿ ಗೌರವದಿಂದ ಸನ್ಮಾನ ಹಮ್ಮಿಕೊಂಡಿದ್ದೇವೆ. ತಪ್ಪದೆ ತಾವು ಪತ್ರಿಕಾ ಮಿತ್ರರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದು ತಾವು ಕೂಡ ಕಾರ್ಯಕ್ರಮಕ್ಕನ್ನು ಪತ್ರಿಕಾ ಮುಖಾಂತರ ಬಿತ್ತರಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ. ಕನ್ನಡ ಭವನ, 4ನೇ ತಾರೀಕು ಸಂಜೆ 4 ಗಂಟೆಗೆ.
ಕನ್ನಡ. 4 ಗಂಟೆಗೆ.
ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂತೆ ಎಂ.ವೈ. ಪಾಟೀಲ್ ಹಿರಿಯ ಶಾಸಕರು ಅವರು ಆಶೀರ್ವಾದ ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಉದ್ಘಾಟನೆ ಜ್ಯೋತಿ.
ಲೋಕಲ್ MLA ಆದಂಥ ಅಲ್ಲಮ ಪ್ರಭು ಪಾಟೀಲ್ ಅವರು ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ನಮ್ಮ ಸಂಘಟನೆಯ ಬೈಲಪ್ಪ ನೆಲೋಗಿ ಅವರು, ನಿಮಗೆಲ್ಲರಿಗೂ ಗೊತ್ತಿದ್ದಂತೆ,
ಹಿಂದೂ ಅಧ್ಯಕ್ಷರು.
ಅವರು ಕೂಡ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಾರೆ. ನಾವೆಲ್ಲರೂ ಸನ್ಮಿತ್ರರು, ದೋಸ್ತರೆಲ್ಲ ಅದ್ದೂರಿಯಾಗಿ ಸನ್ಮಾನ.
Ved Multi Speciality Trauma Emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ ENT and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, ENT, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, kalaburgi. ದೂರವಾಣಿ ಸಂಖ್ಯೆ 08472326755 ಮತ್ತು 6362247149.